ನನ್ನ ಹೆಸರು Naveen Dwarakanath, for registration film director ನಾನು. ಫೆಬ್ರವರಿ ಇಪ್ಪತ್ತ್ಮೂರು ಈ ಚಿತ್ರನ ಬಿಡುಗಡೆ ಆಯಿತು. ಸೊ ಬಿಡುಗಡೆ ಆದಮೇಲೆ ಏಪ್ರಿಲ್ ಹತ್ತೊಂಬತ್ತು ಅಮೆಝಾನ್ ಪ್ರೈಮಲ್ಲಿ ಬಂತು. ಸೊ ಇವಾಗ ಆಲ್ಮೋಸ್ಟ್ ಎರಡು ತಿಂಗಳಾಗಿದೆ ಅಮೆಝಾನ್ ಪ್ರೈಮಲ್ಲಿ ಬಂದು ಆಲ್ಮೋಸ್ಟ್ ಐವತ್ತು ಮಿಲಿಯನ್ ವ್ಯೂಸ್ ಮೇಲೆ ಆಗಿದೆ. ಸೊ ಕಾರಣ ಏನ ಏನಾಗಿದೆ ಅಂದರೆ, ಈ ಮಧ್ಯದಲ್ಲಿ ಎಷ್ಟೋ ಆ, ನಮ್ಮ ಅಮೆಝಾನ್ ಪ್ರೈಮ್ ಬಂದ ಮೇಲಿಂದ, ಇಲ್ಲ ಫಿಲಮ್ ರಿಲೀಸ್ ಆದಮೇಲಿಂದ ನಮ್ಮ ಪಿಕ್ಚರ್ನ ಹಲವಾರು ಕಡೆ ಪೈರಸಿ ಎಲ್ಲ ಆಗಿದೆ. ಆ ಪೈರಸಿ ಆಗಿದ್ದನ್ನು ನಾನು ಆಲ್ಮೋಸ್ಟ್ ಅದನ್ನು ಸ್ಟಾಪ್ ಮಾಡಿಸಿ, ಎಷ್ಟೆಷ್ಟಾಗುತ್ತೋ ಅದನ್ನು ಸ್ಟ್ರೈಕ್ ಮಾಡಿಸಿ ಮಾಡಿದೆ. ಅದು ಒಂಥರ, ಅದು ಬೇರೆ ಥರ ಒಂಥರ ಆಯಿತು. ಜಸ್ಟ್ ಒನ್ ಡೇ ಬ್ಯಾಕ್ ಮೊನ್ನೆ ಏನಾಯಿತು, ಹಾಗೆ ಚೆಕ್ ಮಾಡಬೇಕಾದ್ರೆ ಫಾರ್ ರಿಜಿಸ್ಟ್ರೇಷನ್ ಹಿಂದಿ ಡಬ್ಡ್ ಅಂತ ಬಂತು ನನಗೆ ಯೂಟ್ಯೂಬಲ್ಲಿ. ಚೆಕ್ ಮಾಡಿದ ತಕ್ಷಣ ನೋಡ್ತೀನಿ, ಯೂಶಲಿ ಏನಾಗುತ್ತೆ, ಹಿಂದಿ ಡಬ್ ಅಂದ್ಬಿಟ್ಟು ಬೇರೆ ಯಾವುದೋ ಪಿಕ್ಚರ್ ಇರುತ್ತೆ, ವ್ಯೂಸ್ಗೆ ಲೈಕ್ಸ್ ಬರುತ್ತೆ ಅಂದ್ಕೊಂಡು ನಾನು ನೋಡಿದೆ. ನಾನು ಆ್ಯಕ್ಚುಲಿ ಫುಲ್ ರ್ಯಾಂಡಮ್ ಆಗಿ ಚೆಕ್ ಮಾಡಿದಾಗ ಇದು entire film has been dubbed except the Kannada songs. Kannada song ಬಿಟ್ಟು ಏನು ಡೈಲಾಗ್ ವರ್ಷನ್ ಇದೆಯೋ ಬ್ಯಾಕ್ಗ್ರೌಂಡ್ ಸ್ಕೋರ್ ಇಟ್ಕೊಂಡು ಕಂಪ್ಲೀಟ್ ಫಿಲಮ್ನ ಡಬ್ ಮಾಡಿದ್ದಾರೆ. ಅಂದರೆ ವೆರಿ ಪ್ರೊಫೆಷ್ನಲ್ ಆಗಿ. ಅಮೆಚೂರಿಶ್ ಆಗಿ ಮಾಡಿದರೆ ನಾನೇನೋ ಇದು ಮಾಡ್ತಿದ್ದೇನೋ ಗೊತ್ತಿಲ್ಲ, ಬಟ್ ತುಂಬ ಪ್ರೊಫೆಷ್ನಲ್ ಆಗಿ ಮಾಡಿದ್ದಾರೆ. ಮಾಡಿಬಿಟ್ಟು ಫಿಲ್ಮಿ ವರ್ಲ್ಡ್ ಅಂತ ಒಂದು ಯೂಟ್ಯೂಬ್ ಚಾನಲ್, ಅದು ಫಿಲ್ಮಿ ವರ್ಲ್ಡ್ ಅಂತ ಆ ಚಾನಲ್ ಹಾಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ನಾನು ನೋಡಿದಾಗ ಏನಾಯಿತು, ಬೇರೆ ಕನ್ನಡ ಫಿಲ್ಮ್ಸ್ ಇದೆಯಾ ಅಂತ ಚೆಕ್ ಮಾಡಿದಾಗ ಒಂದು ಮೂರ್ನಾಲ್ಕು ಕನ್ನಡ ಫಿಲ್ಮ್ ಬಂತು ನನಗೆ. ಆ್ಯಕ್ಚುಲಿ ಅವರು ಅದು ರೈಟ್ಸ್ ಕೊಟ್ಟಿದ್ದಾರೋ ಇಲ್ಲೋ ನನಗೆ ಗೊತ್ತಿಲ್ಲ, but still I would like to tell, because ನಾನು ಆ ಪರ್ಟಿಕ್ಯುಲರ್ ಟೀಮ್ ಅವ್ರಿಗೂ ಹೇಳಿದ್ದೆ, ಅವರು ಎರಡು ಪಿಕ್ಚರ್ನ ಅದನ್ನು ಸ್ಟ್ರೈಕ್ ಮಾಡಿಸಿದ್ದಾರೆ ಆವಾಗಲೇ. ಒಂದನೇ ಬಂದು ಪವನ್ ಒಡೆಯರ್ ಅವ್ರದ್ದು ರೆಮೋ ರೆಮೋ ಫಿಲಮ್ ಬಂದಿದೆ. ಆಮೇಲೆ ಸಂಕಷ್ಟಹರ ಗಣಪತಿ ಫಿಲಮ್ ಬಂದಿದೆ. ಮತ್ತು ಪಿ ಆರ್ ಕೆ ಅವ್ರದ್ದು ಫ್ಯಾಮಿಲಿ ಪ್ಯಾಕ್ ಅಂತ ಬಂದಿತ್ತಲ್ಲ, ಫ್ಯಾಮಿಲಿ ಪ್ಯಾಕ್ ಅಂತ. So I think family pack ಮತ್ತು ಸಂಕಷ್ಟಹರ ಗಣಪತಿ ಎರಡು ಫಿಲಮ್ ತೆಗೆದಿದ್ದಾರೆ ಅವಾಗಲೇ. ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಸ್ಟ್ರೈಕ್ ಮಾಡಿದ್ದಾರೆ. ಸೊ ಇಲ್ಲಿ ಏನಾಗಿದೆ ಅಂದರೆ, ನಾನು ಯೂಟ್ಯೂಬ್ಗೆ ನಂಗೆ ಸ್ವಲ್ಪ ಟೆಕ್ನಿಕ್ಸ್ ಗೊತ್ತಿರುತ್ತೆ, ಯೂಶಲಿ ಗೊತ್ತಿರುತ್ತಲ್ಲ ಹೆಂಗೆ ಸ್ಟ್ರೈಕ್ ಮಾಡೋಕೆ ಗೊತ್ತಿರುತ್ತೆ. ನಾವು ಅದನ್ನು ನಾವು ಸ್ಟ್ರೈಕ್ ಮಾಡಿದ ತಕ್ಷಣ ಅರ್ಧ ಗಂಟೆಯಲ್ಲಿ ಯೂಟ್ಯೂಬಿಂದ ರೆಸ್ಪಾನ್ಸ್ ಬಂತು, this particular video has been removed ಅಂತ ಬಂತು ನನಗೆ. ಅದು ಆಗಿ ವಿತಿನ್ ಹದಿನೈದು ಇಪ್ಪತ್ತು ನಿಮಿಷಕ್ಕೆ ಆ, ಮುನ್ನಾ ಅಂತ ಇರೋ ಹುಡುಗ ನನಗೆ ಮೇಲ್ ಮಾಡಿದ್ದಾನೆ. ಆ ಮೇಲ್ ಕಾಪಿ ನನ್ನ ಹತ್ರ ಇದೆ. ಆ ಕಾಪಿಲಿ ಏನು ಹೇಳಿದಾರೆ ಅಂದರೆ, ಸರ್ ನಾನು ಸ್ಟ್ರಗ್ಲಿಂಗ್ ಯೂಟ್ಯೂಬರ್, ನಾನು ದಯವಿಟ್ಟು ಇದನ್ನು ಸ್ಟ್ರೈಕ್ ವಾಪಸ್ ತಗೊಳ್ಳಿ, ಹಾಗಿದ್ರು ನಿಮ್ಮ ಪಿಕ್ಚರ್ ರಿಮೂವ್ ಆಗಿದೆ ಅಲ್ವಾ, ಸೊ ಯಾಕೆ ಇದನ್ನು ಎಷ್ಟು ದೊಡ್ಡ ಡೌನ್ಲೋಡ್ ಮಾಡ್ತೀರಾ ನೀವು ಅಂತ. ಸೊ ಅವನ ಇಮೇಲ್ I D ಸಿಕ್ಕಿದೆ ನನಗೆ. ಸೊ ನಾನೇನು ಮಾಡಿದ್ದೀನಿ, ಒಂದು ಸ್ಟೆಪ್ ಮುಂದೆ ಹೋಗಿ ಆ, ಗೋವಿಂದರಾಜ ನಗರ ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ದಾಖಲೆ ಮಾಡಿದ್ದೀವಿ. ನಾನು ನಮ್ಮ ಪ್ರೊಡ್ಯೂಸರ್ ನವೀನ್ ರಾವ್ ಅವ್ರು ಇವತ್ತು ಬರೋಕ್ಕಾಗಿಲ್ಲ, ಆ್ಯಕ್ಚುಲಿ ಅವ್ರು ಬೇರೆ ಕಡೆ ಇದು ಮಾಡ್ತಿದ್ದಾರೆ. ಸೊ ಇದು ಮಾಡಿ ಆ, ಸುರೇಶ್ ಸರ್ಗೆ, N N Suresh sir president ಅವ್ರಿಗೆ ಇವತ್ತು ಹೋಗಿ ನಾವು ದೂರು ಸಲ್ಲಿಸ್ತಾ ಇದ್ದೀವಿ. ಆ, ಶನಿವಾರ ಮೀಟ್ ಮಾಡೋಕ್ಕಾಗಿಲ್ಲ, ಸೊ ಇವತ್ತು ಬರೋಕ್ಕೆ ಹೇಳಿದ್ದಾರೆ. ಸೊ ಇವ ಇದು ಇವತ್ತು ಹೋಗಿ ದೂರು ಸಲ್ಲಿಸ್ತೇ ಮಾಡ್ತೀವಿ. ಏನಾಗಿದೆ ಅಂದರೆ, ನಮಗೆ ರೀಸನ್ ನಾವು ಸುಮ್ಮನೆ ಬಿಡೋಕ್ಕಾಗಲ್ಲ, ಯಾಕೆಂದರೆ ಈ ಮೊದಲನೇ ಸಲ ಈ ಥರ ಫಿಲಮ್ನೇ ಡಬ್ ಮಾಡಿ ಬೇರೆ ಲ್ಯಾಂಗ್ವೇಜ್ ಹಾಕಿದ್ದಾರೆ. You never know, ಇವತ್ತು ನಮ್ಮ ಪಿಕ್ಚರ್ ಆಗಿರುತ್ತೆ, ನಾಳೆ ಬರೋ ಫಿಲಮ್ಗಳಾಗಿರುತ್ತೆ. ಯಾಕಂದರೆ almost like one twenty five films ಈ ವರ್ಷದಲ್ಲಿ ಬಂದಿದೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ.
ಇವಾಗ ಏನಾಗಿದೆ, ನಮ್ಗೆ ಯಾವ ಥರ ಸಮಸ್ಯೆ ಆಗ್ತಿದೆ ಅಂದರೆ, ಮೊದಲೇ ಡಬ್ಬಿಂಗ್ ರೈಟ್ಸ್ ಎಲ್ಲೂ ತೊಗೊತಾ ಇಲ್ಲ ಯಾರು. ಫಸ್ಟು ಇನ್ನೊಂದು ಸಮಸ್ಯೆ, ಜನ ಥಿಯೇಟರ್ಗೆ ಬರ್ತಾ ಇಲ್ಲ. ಈ ಆಮೇಲೆ ಅಮೆಝಾನ್ ಸೇಲ್ಸ್ ಎಷ್ಟೋ ಕಡೆ ಆಗ್ತಾ ಇಲ್ಲ. ಈ ಸಮಸ್ಯೆಗಳು, ಈ ಗೊಂದಲಗಳಲ್ಲಿ ಹೊಸದಾಗಿ ಹುಟ್ಕೊಂಡಿರೋ ಇದು ಏನೋ ಆಗಿದೆ ಅಂದರೆ ಡಬ್ಬಿಂಗು. ಅದು ಎಷ್ಟು ಚೆನ್ನಾಗಿ I think artificial intelligence ಮಾಡಿರೋ ಗೊತ್ತಿಲ್ಲ ನನಗೆ. ವಾಯ್ಸನ್ನು ಮ್ಯೂಟ್ ಮಾಡಿ, ಕಂಪ್ಲೀಟ್ ನಮ್ಮ ಕನ್ನಡ ಪದಗಳನ್ನು ಮ್ಯೂಟ್ ಮಾಡಿ, ಹಿಂದಿ ಪದಗಳನ್ನು ನೀಟಾಗಿ ಪರ್ಟಿಕ್ಯುಲರ್ ಡೈಲಾಗ್ಸ್ ಹಾಕಿ, ನಿಮ್ಗೆ ಎಲ್ಲೂ ಅಮೆಚೂರ್ಸ್ ಅನಿಸ್ತಾ ಇಲ್ಲ. ಸಾಕು, ಇಷ್ಟು ವಾಯ್ಸ್ ಬಂದರೆ any common audience can watch it, ಸಾಕು ಅವ್ರಿಗೆ. ಅವ್ರಿಗೇನು ಡಾಲ್ಬಿ ಡಿಜಿಟಲ್ ಬೇಕು ಆ ಥರ ಏನು ಬೇಡ, ಅವ್ರ ಮೊಬೈಲಲ್ಲಿ ಎಷ್ಟು ಕ್ಲಾರಿಟಿ ಕೇಳುತ್ತೋ ಸಾಕು ಅದನ್ನು. ಸೊ ಈ ಥರ ಇದ್ದಾಗ ಏನಾಗುತ್ತೆ, ನಮ್ಮ ಮೇನ್ ಎಲ್ಲ ಫಿಲ್ಮ್ ಮೇಕರ್ಸ್ ನಾವೆಲ್ಲ ಹೊಸಬರು, ಈ ಥರ ನಮ್ಮ ಎನಿ ಪರ್ಟಿಕ್ಯುಲರ್ ಸಿನಿಮಾಗೆ ಇದು ತುಂಬ ಧಕ್ಕೆ ಆಗುತ್ತೆ. ಯಾಕಂದರೆ ನಮ್ಮ ಡಬ್ಬಿಂಗ್ ರೈಟ್ಸ್ ನಾವು ಸುಮಾರು ಒಂದು ಆಲ್ಮೋಸ್ಟ್ ತ್ರೀ ಮಂತ್ಸ್ ಅಂತ ನಾವು ಟ್ರೈ ಮಾಡ್ತಾ ಇದೀವಿ ಡಬ್ಬಿಂಗ್ ರೈಟ್ಸ್ಗೆ. ಎಲ್ಲೂ ಇಲ್ಲ, ಈಗ ಸದ್ಯಕ್ಕಿಲ್ಲ, ಸದ್ಯಕ್ಕಿಲ್ಲ, ಸದ್ಯಕ್ಕಿಲ್ಲ ಅಂತ ಹೇಳ್ಕೊಂಡು ಬರ್ತಿದ್ದಾರೆ. So maybe this is the reason also ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕಂದ್ರೆ ಇದು ಇಷ್ಟು ಸುಲಭವಾಗಿ ಯಾರೊಬ್ರು ನಮ್ಮ ಫಿಲಮ್ನ ತಗೊಂಡು ಡಬ್ಬಿಂಗ್ ಆರಾಮ ಮಾಡಿ ಹೋದ್ರೆ the entire industry will be down. That's.